ಕರ್ನಾಟಕ ರಾಜ್ಯದ ಎಲ್ಲ ಬಸ್ ಮಾಲೀಕರಿಗೆ, ಮ್ಯಾಕ್ಸಿ ಕ್ಯಾಬ್ ಮಾಲೀಕರಿಗೆ ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಪರವಾಗಿ ಗೌರಿ ಮತ್ತು ಗಣೇಶ ಹಬ್ಬದ ಶುಭಾಶಯಗಳು. ಹಾಗೆ ತಮಗೆಲ್ಲ ಒಂದು ಆ, ಈ ಒಂದು ಶುಭ ಸಂಬ ಸಂದರ್ಭದಲ್ಲಿ ಒಂದು ಶುಭ ಸಮಾಚಾರವನ್ನು ತಮಗೆ ತಿಳಿಸ್ಬೇಕು ಅಂತಿದ್ದೀನಿ. ನಿನ್ನೆಯ ದಿನ ನಮ್ಮೆಲ್ಲ ಪದಾಧಿಕಾರಿಗಳು ನಾವೆಲ್ಲ ಸೇರಿ ಆ, ಕಮಿಷನರ್ ಅವ್ರನ್ನ ಭೇಟಿಯಾಗಿ, ಅಡಿಷನಲ್ ಕಮಿಷನರ್ ಜ್ಞಾನೇಂದ್ರ ಅವರನ್ನ ಭೇಟಿಯಾಗಿ, ಡಿ ಎಸ್ ಎ ಕೇಸುಗಳು ಇವತ್ತು ಏನು ಬೀಳ್ತಾ ಇದೆ, ಅದಕ್ಕೆ ಆನ್ಲೈನಲ್ಲಿ ನಮಗೆ ಇದು ಕಟ್ಟಲಿಕ್ಕೆ ವ್ಯವಸ್ಥೆ ಮಾಡಿಕೊಡಿ ಅಂತ ಕೇಳಿದ್ದೀವಿ. ಅದು ಕೂಡ ಅತಿ ಶೀಘ್ರದಲ್ಲೇ ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ಅವರು ಭರವಸೆಯನ್ನು ಕೊಟ್ಟಿದ್ದಾರೆ. ಅದಾದ ನಂತರದಲ್ಲಿ ಆನ್ಲೈನ್ ಪರ್ಮಿಟ್ಸನ್ನು ನಮಗೆ ಮಾಡಿಕೊಡಿ ಅಂತ ಕೊಟ್ಟಿದ್ದೀವಿ. ಮ್ಯಾಕ್ಸಿ ಕ್ಯಾಬು ಬರುವ ವಾರದಿಂದಲೇ ಇನ್ನೊಂದು ಆ, ಏಳರಿಂದ ಹತ್ತು ದಿನದ ಒಳಗೆ, ವರ್ಕಿಂಗ್ ಡೇಸ್ ಒಳಗೆ ಆನ್ಲೈನ್ ಪರ್ಮಿಟ್ಸು ಮ್ಯಾಕ್ಸಿ ಕ್ಯಾಬ್ಗೆ, ಅಂದರೆ ಟ್ವೆಲ್ ಪ್ಲಸ್ ಒನ್ ಯಾರು ರಿಜಿಸ್ಟರ್ ಮಾಡ್ತೀರಿ, ಟೆಂಪೋ ಟ್ರಾವೆಲರ್ ಆಗಿರ್ಬೋದು, ಟ್ರ್ಯಾಕ್ಸ್ ಆಗಿರ್ಬೋದು, ಅಥವಾ ಉಳಿದಂಥ ಯಾವುದೇ vehicle nine plus one vehicle ಆಗಿರ್ಬೋದು, ಇನೋವಾ ವೆಹಿಕಲ್ಗಳಾಗಿರ್ಬೋದು, ಇವೆಲ್ಲವನ್ನು ಕೂಡ ಆನ್ಲೈನ್ನಲ್ಲಿಯೇ ತಾವು ಪರ್ಮಿಟನ್ನು ಹೊಸ ವಾಹನಕ್ಕೆ ಪಡಿಬೋದು. ಹಾಗೆ ರಿನ್ಯೂವಲ್ ಆಪ್ಷನ್ಸ್ ಕೂಡ ನಾವು ಆನ್ಲೈನಲ್ಲಿ ಕೇಳಿದ್ವಿ, ಅದು ಕೂಡ ಮಾಡಿಕೊಡ್ತೀವಿ ಅನ್ನುವಂಥ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಆ, ಅದು ಹೊರತುಪಡಿಸಿ ಈಗ ಆಲ್ರೆಡಿ ನಮಗೆ ಇನ್ನು ಕೆಲವು ಹತ್ತು ದಿನಗಳ ಒಳಗೆ, ವರ್ಕ್ ಟೆನ್ ವರ್ಕಿಂಗ್ ಡೇಸ್ ಅಂತ ಹೇಳಿದ್ದಾರೆ, ಟೆನ್ ಡೇ ವರ್ಕಿಂಗ್ ಡೇಸ್ ಒಳಗೆ ನಮಗೆ ಆನ್ಲೈನ್ ಪರ್ಮಿಟ್ಸು ಈ ಟ್ವೆಲ್ ಪ್ಲಸ್ ಒನ್ ಸಿಗುತ್ತೆ. ಡಿ ಎಸ್ ಎ ಕೇಸುಗಳು ಕೂಡ ಆನ್ಲೈನ್ನಲ್ಲೇ ಕ್ಲಿಯರ್ ಮಾಡಲಿಕ್ಕೂ ಕೂಡ ಅನುವು ಮಾಡಿಕೊಡ್ಲಿಕ್ಕೆ ಎಲ್ಲ ಕೆಲಸಗಳು ಕೂಡ ಇವತ್ತು ಆಲ್ರೆಡಿ ಜ್ಞಾನೇಂದ್ರ ಕುಮಾರ್ ಅವರು ಅಡಿಷನಲ್ ಕಮಿಷನರ್ ಮಾಡ್ತಾ ಇದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ ಕೂಡ ಅದಕ್ಕೂ ಕೂಡ ಒಂದು ಇದನ್ನು ಕಲ್ಪಿಸಿಕೊಟ್ಟು ನಮಗೆ ಈ ಒಂದು ದೊ- ದೊಡ್ಡ ಸಮಸ್ಯೆ ಏನಿದೆ ಇವತ್ತು R T O R T O ಕಚೇರಿಗಳು ಹೋಗ್ತು ಬರುವಂಥದ್ದು, ಅದನ್ನು ಬಗೆಹರಿಸುತ್ತೆ ಅಂತ ಹೇಳಲಿಕ್ಕೆ ಈ ಶುಭ ಸಂದರ್ಭ ಸಂದರ್ಭದಲ್ಲಿ ಬಯಸ್ತೀನಿ. ತಮಗೆಲ್ರಿಗೂ ಮತ್ತೊಮ್ಮೆ ಗೌರಿ ಮತ್ತು ಗಣೇಶ ಹಬ್ಬದ ಶುಭಾಶಯಗಳು. ನಮಸ್ಕಾರ. ನಿಮ್ಮ ನಟರಾಜ್ ಶರ್ಮಾ.